ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇದೇ ಕಾಲದಲ್ಲಿ ಕರ್ನಾಟಕದ ಇನ್ನೊಂದು ಭಾಗದಲ್ಲಿ ಮತ್ತೊಂದು ರಾಜ್ಯವು ಮೈಸೂರಿನಂತೆ ತನ್ನ ಶಕ್ತಿಯನ್ನು ಬೆಳೆಸತೊಡಗಿತ್ತು. ಅದೇ ಇಕ್ಕೇರಿ. ಇಕ್ಕೇರಿ ಸರ್, ಅಜಯ್ ಶರ್ಮಾ ಸರ್, ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ. ನೀವು ಕರಿತಾ ಇದ್ದೀರಾ, ನಾನು ಬರ್ತಾ ಇಲ್ಲ. ಅಥವಾ ನಾನು ಕೇಳ್ತಾ ಇದ್ದೀನಿ, ನೀವು ಬ್ಯುಸಿ ಇದ್ದೀರಾ. ಎನಿವೆ ಸರ್, ಬೇಗ ಬರ್ತೀನಿ. ಆ, ಸ್ನೇಹಿತರೆ, ನಿಮಗೆಲ್ಲ ಇಕ್ಕೇರಿ ಪ್ರಾಂತ್ಯವನ್ನು ತೋರಿಸೋವಂಥ ಆತರ ಇದೆ. ಆ, ನಮ್ಮ ಈ ನಮ್ಮ ಇಕ್ಕೇರಿಯ ಆ, ನಮ್ಮ ಶರ್ಮಾ ಅವರು, ಅಜಯ್ ಶರ್ಮಾ ಅವರು, ಒಂದು ವಾರ ಬರ್ಬೇಕು ನೀನು, ಸುಮ್ಮನೆ ಬಂದು ಹೆಂಗೋ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಅದು ಆಮೇಲೆ. ಸಣ್ಣ ಸಂಕಣ್ಣನ ನಂತರ ಆಳಿದ ರಾಮರಾಯನು ತರುವಾಯ ವೆಂಕಟಪ್ಪ ನಾಯಕನು ಈ ರಾಜ್ಯಕ್ಕೆ ಒಡೆಯನಾಗಿದ್ದನು ಸಾವಿರದ ಐನೂರ ಎಂಬತ್ತೆರಡರಲ್ಲಿ. ಈತನು ವೆಂಕಟಪತಿ ರಾಯನಿಗೆ ವಿಧೇಯನಾಗಿ ಬಾಳಿದರೂ ಮುಂದೆ ಬರುಬರುತ್ತಾ ದೇಶವನ್ನು ವಿಸ್ತಾರಗೊಳಿಸಿ ಮೈಸೂರು ಅರಸರಿಗೆ ಪ್ರತಿಸ್ಪರ್ಧೆಯನ್ನು ಉಂಟು ಮಾಡಿದರು. ಅಫ್ಕೋರ್ಸ್ ಮೈಸೂರಿನವ್ರ ಜೊತೆಗೆ ಇವ್ರದ್ದು ಮುಗಿಯಲಾರದ ಆ, ಜಗಳಗಳು. ಯಾರಿಗೆ? ಇಕ್ಕೇರಿಯವ್ರಿಗೂ ನಮಗೂ ಯಾವಾಗಲೂ ಜಗಳ ಇರಲಿ. ಇಲ್ಲಿ ಇನ್ನೊಬ್ರಿದ್ದಾರೆ, ಅವ್ರಿಗೂ ಎರಡು ಕೈ ಎತ್ತಿ ಮುಗಿತೀನಿ. ರಾಯರ ಮತ್ತೊಬ್ಬ ಮಾಂಡಲಿಕರಾದವರು ಎಚ್ಚಮ ನಾಯಕ, ಮತ್ತೊಬ್ಬ ಹೀರೋ ಎಚ್ಚಮ ನಾಯಕ ಅವರು ಇಲ್ಲಿ ಎಂಟ್ರಿ ಕೊಡ್ತಾರೆ. ರಾಯರ ಮತ್ತೊಬ್ಬ ಮಾಂಡಲಿಕನಾದ ಎಚ್ಚಮ ನಾಯಕನು ಅತ್ಯಂತ ಸ್ವಾಮಿನಿಷ್ಠನಾಗಿ ಅನೇಕ ವಿಧದಿಂದ ಸಾಮ್ರಾಜ್ಯದ ಸೇವೆಯನ್ನು ಮಾಡಿದನು. ಮುನ್ಮುಂದೆ ಕೇಳ್ತೀನಿ. ಅಯ್ಯೋ, ಈ ಕಣ್ಣಲ್ಲಿ ನೀರು ಸುರಿದು ಬಿಡುತ್ತಾರೆ. ಎಚ್ಚಮ ನಾಯಕರು ಎಷ್ಟೆಲ್ಲ ಮ- ಕಷ್ಟ ಬಿದ್ದು ಈ ಸಾಮ್ರಾಜ್ಯ ಉಳಿಸಕ್ ಹೋರಾಡಿದ್ರು ಅಂತ ಮುಂದಕ್ಕೆ ಗೊತ್ತಾಗುತ್ತೆ. ಈತನ ಅತಿಶಯವಾದಂಥ ಬಲಶಾಲಿ, ಸಿಕ್ಕಾಪಟ್ಟೆ ಧೈರ್ಯ, ಸಿಕ್ಕಾಪಟ್ಟೆ ತಲೆ, ಸಿಕ್ಕಾಪಟ್ಟೆ ಸ್ಟ್ರಾಟಜಿ, ರಾಜ್ಯನಿಷ್ಠೆ, ಸ್ವಾಮಿನಿಷ್ಠೆ, ಬಹಳ ಅತಿಶಯವಾದಂಥದ್ದು ಎಚ್ಚಮ ನಾಯಕರದ್ದು. ಈತನ ಪ್ರಭಾವವು ಅರಿರಾಷ್ಟ್ರಗಳಲ್ಲಿಯೂ ಹಬ್ಬಿತು. ಎಚ್ಚಮ ನಾಯಕ ಎಲ್ಲೆಲ್ಲಿ ಮಾತ್ರ ಫೇಮಸ್ ಅಲ್ಲ, ಇಡೀ ಸೌತ್ ಇಂಡಿಯಾದಲ್ಲೇ ಫೇಮಸ್ ಆದಂಥ ಸಾಮಂತ ಯಾರಾದರೂ ಇದ್ರೆ ಅದು ಎಚ್ಚಮ ನಾಯಕ. ಎಚ್ಚಮ ನಾಯಕ ಅಂದ್ರೆ ಎಲ್ಲಾರ್ಗೂ ಗೊತ್ತಿತ್ತು. ಬಿಜಾಪುರ, ಅಹಮದ್ನಗರ, ಗೋಲ್ಕೊಂಡದ ಸುಲ್ತಾನರು ಈತನಿಗೆ ಬೆಲೆಯುಳ್ಳ ಕಾಣಿಕೆಯನ್ನು ಕಳಿಸ್ತಾ ಇದ್ರಂತೆ. ಲೆಕ್ಕ ಹಾಕ್ರೆ, ರಾಜನಿಗೂ ಕಳಿಸೋದಲ್ದೆ ಎಚ್ಚಮ ನಾಯಕರಿಗೂ ಅವರು ಬೆಲೆ ಬಾಳುವ ಸ- ಇದನ್ನು ಕಳಿಸ್ತಾ ಇದ್ರು, ಗಿಫ್ಟ್ಗಳನ್ನ. ಯಾಕಂದ್ರೆ ಎಚ್ಚಮ ನಾಯಕರ ಸ್ನೇಹ ಎಲ್ರಿಗೂ ಬೇಕಿತ್ತು ಅಂದ್ರೆ ಒಬ್ಬ ಮಾಂಡಲೀಕನ ಒಂದು ಶಕ್ತಿ ಸಾಮರ್ಥ್ಯ ಎಲ್ಲಿವರೆಗೆ ಹಬ್ಬಿತ್ತು ಅಲ್ವಾ? ಹ್ಮ್ ದಿಲ್ಲಿ, ಆಗ್ರಾ, ಅಹಮದ್ನಗರ್, ಸಿರಾಜ್, ಮಂಡುವಾ, ಬೀದರ್, ಮಾಹಿಷ್ಮತಿ ಮುಂತಾದ ಪಟ್ಟಣಗಳ ಜನರು ಈತನ ಬಗ್ಗೆ ವಿಶೇಷವಾದಂತ ಮನ್ನಣೆಯನ್ನು ತಳೆಯುತ್ತಿದ್ದರು, ಇನ್ಕ್ಲೂಡಿಂಗ್ ದಿಲ್ಲಿ. ಮಾಂಡ್ವಾ ಅಂದ್ರೆ ಮಧ್ಯಪ್ರದೇಶ. ಹೆಚ್ಚು ಕಡಿಮೆ ಇಡೀ ಭಾರತದಲ್ಲೇ ಆ ಸಮ ಆ ಕಾಲದಲ್ಲಿ ಫೇಮಸ್ ಆಗಿದ್ದಂಥವ್ರು ಎಚ್ಚಮ ನಾಯಕರು, ಇಡೀ ಭಾರತದಲ್ಲೇ, ಭರತ ಖಂಡದಲ್ಲಿಯೇ. ಆಯ್ತಾ? ಈ ಕಾಲದಲ್ಲಿ ಪೂರ್ವ ಪರಿಚಿತರಾದ ಪೋರ್ಚುಗೀಸರಲ್ಲದೆ, ಪೋರ್ಚುಗೀಸರು ಮುಂಚೆ ಅಂದ್ರೆ ಇದ್ದರಲ್ಲಪ್ಪ, ಫಿಗರಾಡೋ, ಡೊಮಿಂಗೋಸ್ ಪಿಯಾಸ್ ಎಲ್ಲಾರನ್ನು ಹೇಳಿದ್ದೀನಿ. ಆ ಅಗಸ್ಟೋ ಫಿಗರಾಡೋ, ಅಗಸ್ಟೋ ಡಿ ಫಿಗರಾಡೋ, ಡೊಮಿಂಗೋಸ್ ಪಿಯಾಸ್ ಇವರೆಲ್ಲ ಇದ್ರಲ್ಲ, ಇವ್ರ ಜೊತೆಗೆ ಡಚ್ ಬಂದ್ರು, ಫ್ರೆಂಚ್ ಬಂದ್ರು, ಇಂಗ್ಲಿಷ್ನವ್ರು ಬಂದ್ರು ಈ ಕಾಲದಲ್ಲೇ. Dutch East India Company, French East India Company, British East India Company.
ನೀವು ನನ್ನ ಶ್ರೀಲಂಕಾ ವಿಡಿಯೋ ನೋಡಿದ್ರೆ ಡಚ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬೋರ್ಡ್ ಇವತ್ತಿಗೂ ಶ್ರೀಲಂಕಾದಲ್ಲಿದೆ. ಡಚ್ಚರು ಕಟ್ಟಿದ್ದು ನಾನ್ನೂರು ವರ್ಷದ ಹಳೆಯ ಆಸ್ಪತ್ರೆ ಕಟ್ಟಡ ಇವತ್ತಿಗೂ ಇದೆ. ಅಲ್ಲಿ ಅವರ ಅವರ ಒಂದು ರಾಜಲಾಂಛನ ಇದೆ ಡಚ್ಚರದ್ದು, ಶ್ರೀಲಂಕಾದಲ್ಲಿ ಇದೆ ರೀ ಇವತ್ತು. ಅದ್ಭುತ, ನೀವು ನೋಡ್ಬೇಕದನ್ನ. ಇರ್ಲಿ, ಆ ಬಂದ್ರು, ಎಂಟ್ರಾದ್ರು ಈಗ ಭಾರತಕ್ಕೆ, ಈ ಸೀನ್ಗೆ ಎಂಟ್ರಾದ್ರು, ಆಯ್ತಾ. ಪೋರ್ಚುಗೀಸರು ಈಗಾಗಲೇ ಪಶ್ಚಿಮ ದಂಡೆಯ ಮೇಲೆ ಗೋವಾ ಮುಂತಾದ ಕಡೆ ಎಲ್ಲ ಇದ್ದು, ಪೂರ್ವ ದಂಡೆಯಲ್ಲಿ ಪಶ್ಚಿಮದಲ್ಲಿ ಗೋವಾದಲ್ಲಿದ್ದು, ಪೂರ್ವದಲ್ಲಿ ಸ್ಯಾಂಥೋಮ್, ನಾನು ಅದನ್ನು ವಿಡಿಯೋ ಮಾಡಿದ್ದೀನಿ, ಸ್ಯಾಂಥೋಮ್ ಚರ್ಚ್ ಪೋರ್ಚುಗೀಸ್ ಕಟ್ಟಿದ್ದು ಕೃಷ್ಣದೇವರಾಯರ ಕಾಲದಲ್ಲಿ. ಸ್ಯಾಂಥೋಮ್ ಅಲ್ಲಿ ಇದ್ರು, ಸ್ಥಿರವಾಗಿ ಉಳಿಕೊಂಡು ತಮ್ಮ ರಾಜಕೀಯ ಮತ್ತು ವ್ಯವಹಾರಿಕ ಕಾರ್ಯಕಲಾಪ ಎಲ್ಲ ಬೆಳೆಸ್ತಾ ಇದ್ರಲ್ಲ, ಈ ರಾಜತಾಂತ್ರಿಕದಲ್ಲಿ ಕೈಯು ಚಾಚ್ತಾ ಇದ್ರಲ್ಲ, ಈ ಇವರು ನಮ್ಮ ನಮ್ಮ ಇವ್ರಿದ್ರಲ್ಲ, ಇವ್ರು ವೆಂಕಟಪತಿ ರಾಯರಿದ್ರಲ್ಲ, ಇವರು ತುಂಬಾ ಸೆಕ್ಯುಲರ್ ಕಿಂಗ್. ಕ್ರಿಶ್ಚಿಯನ್, ಮುಸ್ಲಿಮ್ಸು ಯಾರೇ ಒಳ್ಳೆಯವ್ರು ಯಾರೇ ಬಂದ್ರು ಎಲ್ಲಾರು ಪ್ಲೀಸ್ ಕಮ್ ಅನ್ನೋರು, ಎಲ್ಲರೂ ಪ್ಲೀಸ್ ಕಮ್ ಅನ್ನೋರು ಇವರು, ಆಯ್ತಾ. ಈ ರಾಯರ ಮತ್ತು ಮಂಡ ಮಂಡಲಾಧಿಕಾರಿಗಳ ಉದಾರವಾದ ಕೃಪಾದೃಷ್ಟಿಯಿಂದ ಜೆಸ್ಯೂಟ್ ಪಂಥದ ಪಾದ್ರಿಗಳು ಮತಾಂತರ ಶುರು ಮಾಡ್ತಾರೆ. ಸಿಂಪಲ್ ರೀ, ಯಾವ್ಯಾವಾಗ ನಮ್ಮ ಕಡೆ ಸೆಕ್ಯುಲರ್ ಕಿಂಗ್ಸ್ ಬರ್ತಾರೋ ಆಗೆಲ್ಲ ಅವ್ರು ಮತಾಂತರ ಶುರು ಮಾಡಿದ್ದಾರೆ, ಮತಾಂತರ ಸ್ಪ್ರೆಡ್ ಮಾಡಿದ್ದಾರೆ, ಚರ್ಚ್ಗಳನ್ನ ಕಟ್ಟಿದ್ದಾರೆ. ಇಷ್ಟೇ ಇದು ಮ್ಯಾಟ್ರು. ಜೆಸೂಟ್ ಪಂಥದ ಪಾದ್ರಿಗಳು ವೆಲ್ಲೂರು, ಚಂದ್ರಗಿರಿ, ಮಧುರೆ, ಜಿಂಜಿ ಮುಂತಾದ ಸ್ಥಳಗಳಲ್ಲಿ ತಮ್ಮ ಧಾರ್ಮಿಕ ಕೇಂದ್ರಗಳನ್ನು ಸ್ಥಾಪಿಸಿದರು. ಏನ್ ಧಾರ್ಮಿಕ ಕೇಂದ್ರ ಅಂದ್ರೆ ಚರ್ಚು ಸ್ಥಾಪಿಸಿದರು. ಆದರೆ ಇವರ ಧರ್ಮಾಂತರದ ಕಾರ್ಯವು, ಧರ್ಮಾಂತರ ಅಂದ್ರೆ ಮತಾಂತರದ ಕಾರ್ಯವು ಅತ್ಯಲ್ಪ ಪ್ರಮಾಣದಲ್ಲಿ ಮಾತ್ರ ಸಾಧ್ಯವಾಯಿತು. ಇವ್ರು ಅನ್ಕೊಂಡಿಷ್ಟು ಕನ್ವರ್ಷನ್ಗಳಾಗ್ಲಿಲ್ಲ. ಯಾಕೆ? ಸ್ವಧರ್ಮನಿಷ್ಠರು ಪರಧರ್ಮ ಸಹಿಷ್ಣುಗಳು ಆದ ಆ ಕಾಲದ ಹಿಂದೂಗಳು, ಸ್ವಧರ್ಮನಿಷ್ಠರು ಪರಧರ್ಮ ಸಹಿಷ್ಣುಗಳು, ನಾವೀಗೆಲ್ಲ ಹಂಗೆ ತಾನೆ. ಇದನ್ನ ನಾವು ಭಾಷೆಗೂ ಅನ್ ಅನ್ವಯಿಸ್ಕೋಬಹುದು. ಸ್ವಭಾಷಾನಿಷ್ಠರು ಪರಭಾಷಾ ಸಹಿಷ್ಣುಗಳು. ನಾವು ಬೇರೆಯವ್ರು ಮಾತಾಡಿದ್ರು ಸುಮ್ಮನಿರ್ತೀವಿ, ನಮ್ಮ ಭಾಷೆನೂ ಪ್ರೀತಿಸ್ತೀವಿ. ಈ ತರ ಇಬ್ಬಂದಿ ಕೋತಿಗಳಾಗಿ ನಿಂತಿದೀವಿ ಈಗ ನಾವು ಕನ್ನಡಿಗರು, ಅಲ್ವೇನ್ರಿ? ತೇರಿಕ್ಕಿ ಹಾಳಾಗೋಗ್ಲಿ. ಅತ್ಯಲ್ಪ ಪ್ರಮಾಣದಲ್ಲಿ ಸಾಧ್ಯವಾಯಿತು. ಸ್ವಧರ್ಮನಿಷ್ಠರು ಪರಧರ್ಮ ಸಹಿಷ್ಣುಗಳು ಆದ ಆಗಿನ ಕಾಲದ ಹಿಂದೂಗಳು ಇವರ ಉಪದೇಶವನ್ನ ಕೇಳ್ತಾ ಇದ್ರು, ಧರ್ಮಾಂತರಕ್ಕೆ ಮಾತ್ರ ಸಿದ್ಧರಾಗಲಿಲ್ಲ. ಏ ನಾನಾಗಲ್ಲಪ್ಪ, ನೀನ್ ಹೇಳ್ತೀಯ ಕೇಳ್ತೀನಿ, ಕೊನೆಯಲ್ಲಿ ಚೆರ್ಪ್ ಕೊಡ್ತೀಯ ತಿನ್ಕೊಂಡು ಹೋಯ್ತೀನಿ, ನಾನು ಮಾತ್ರ ಕನ್ವರ್ಟ್ ಆಗಲ್ಲ. ನಿಮ್ಮ ಧರ್ಮವು ಸಾಧುವಾಗಿರ್ಬೋದು, ನಮ್ಮ ಧರ್ಮವೂ ಸಾಧುವಾಗಿದೆ, ನಮ್ದು ಚೆನ್ನಾಗಿದೆ ರೀ, ನಮ್ಮ ಧರ್ಮದಲ್ಲಿಯೇ ಅಂತಿಮ ಸುಖ ನಮಗೆ ಸಿಗುತ್ತೆ, ಹಂಗಾಗಿ ನಾವು ಕನ್ವರ್ಟ್ ಆಗಲ್ಲ ಅಂತ ಹೇಳ್ತಾ ಇದ್ರು. ಇದೆಲ್ಲ ಹೇಳಲೇಬೇಕು ನಿಮ್ಗೂ. ನಾನು ಹೇಳ್ತೀನಿ ಆ ಕಾಲಕ್ಕೆ ಈ ಕಾಲಕ್ಕೂ ಕನ್ವರ್ಷನ್ಗಳು ಹೆಂಗಾಗ್ತಾ ಇದೆ ಅಂತ. ಇದನ್ನ ನೋಡಿದಂಥ ಜೆಸೂಟ್ ಪಾದ್ರಿಗಳು, ನಾವು ನಾವು ಕನ್ವರ್ಟ್ ಆಗಿ ಕನ್ವರ್ಟ್ ಆಗಿ ಅಂದ್ರೆ ಅವ್ರು ಕನ್ವರ್ಟ್ ಆಗಲ್ಲ, ಅವ್ರ ದಾರಿಲೇ ಹೋಗಿ ಹಿಂಗ್ ಕರ್ಕೊಂಬಂದ್ಬಿಡ್ಬೇಕು ಅಂತ ಹೇಳಿ ಅವರ ರೀತಿ ನೀತಿಗಳನ್ನೇ ಆಚರಿಸಿ ಧರ್ಮಾಂತರಕ್ಕೆ ಅವರ ಮನಸ್ಸುಗಳನ್ನು ಒಲಿಸಬೇಕೆಂದು ರಾಬರ್ಟ್ ಡಿ ನೊಬಿಲಿ ಎಂಬ ಉಪದೇಶಕನು ನಿರ್ಧಾರ ಮಾಡಿದನು. ರಾಬರ್ಟ್ ಡಿ ನೊಬಿಲಿ ಅನ್ನೋನು ಏನ್ ಮಾಡ್ದ? ಬ್ರಾಹ್ಮಣ ಸನ್ಯಾಸಿಯಂತೆ ವೇಷ ಧರಿಸಿ, ಬ್ರಾಹ್ಮಣರಂಗೆ, ಬ್ರಾಹ್ಮಣರ ಯತಿಗಳು ಹೆಂಗಿರ್ತಾರೆ ಹಂಗೆ ವೇಷಭೂಷಣ, ಜುಟ್ಟು ಜನವಾರ ಎಲ್ಲ ಹಾಕಂಡ, ಜನವಾರ ಹಾಕಂಡ, ಜುಟ್ಟು ಬಿಟ್ಕಂಡ, ಆಹಾರ ಪದಾರ್ಥಗಳನ್ನು ಸಂಪೂರ್ಣವಾಗಿ ಬ್ರಾಹ್ಮಣರು ಏನ್ ತಿಂತಾರೆ ಹಂಗೆ ಫಾಲೋ ಮಾಡ್ದ, ಚಿಕನ್ನು ಮಟನ್ ಬಿಟ್ಬಿಟ್ಟ, ಆಯ್ತಾ. ಸಂಸ್ಕೃತ ಭಾಷೆಯನ್ನ ಧರ್ಮಗ್ರಂಥಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡ್ದ. ಸಾವಿರದ ಆರ್ನೂರ ಆರರಿಂದ ಸಾವಿರದ ಆರ್ನೂರ ಆರರಿಂದ ಕೇಳ್ರಿ ಇಲ್ಲಿ, ಸಂಸ್ಕೃತ ಭಾಷೆಯನ್ನು ಧರ್ಮಗ್ರಂಥಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಮಧುರೈನಲ್ಲಿ ಐವತ್ನಾಲ್ಕು ವರ್ಷಗಳವರೆಗೆ ಧರ್ಮ ಪ್ರಸಾರದ ಕಠೋರ ವ್ರತವನ್ನ ಮಾಡಿದನು. ಸಾವಿರದ ಆರ್ನೂರ ಆರರಿಂದ ಸಾವಿರದ ಆರ್ನೂರ ಅರವತ್ತರವರೆಗೆ ಮಧುರೈಯಲ್ಲಿ ಇದ್ಕೊಂಡು ಕನ್ವರ್ಷನ್ ಮಾಡಕ್ ಟ್ರೈ ಮಾಡಿದಂತೆ ಪುಣ್ಯಾತ್ಮ. ಬ್ರಾಹ್ಮಣರ ತರ ಇದ್ಕೊಂಡು, ಜನವಾರ ಹಾಕೊಂಡು, ಜುಟ್ಟು ಬಿಟ್ಕೊಂಡು, ಸಂಸ್ಕೃತ ಮಾತಾಡ್ಕೊಂಡು, ವೇದ ಭಗವದ್ಗೀತೆ ಎಲ್ಲ ಓದ್ಕೊಳ್ಳೋದು, ಚರ್ಚೆ ಮಾಡೋದು, ಬನ್ನಿ ನಮ್ಮ ಧರ್ಮಕ್ಕೆ ಅಂತ ಕರೆಯೋದು. ಆದರೂ ಇವನ ಮನೋರಥವು ಸಫಲವಾಗಲಿಲ್ಲ. ಕೆಳಜಾತಿಯ ಕೆಲವು ಹಿಂದೂಗಳಲ್ಲದೆ ಉಚ್ಚ ವರ್ಣದವರು ಯಾರೂ ಈತನ ಧರ್ಮ ಬೋಧನೆಗೆ ಒಳಗಾಗಲಿಲ್ಲ. ನೋಡಪ್ಪ, ಇಲ್ಲಿ ಇರೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆಯ್ತಾ? ಸೊ ಹಿಂಗಿರುವಂತ ಕಾಲದಲ್ಲಿ ರಾಯನು ಪೋರ್ಚುಗೀಸರೊಡನೆ ಸಾಮಾನ್ಯವಾಗಿ ಸಖ್ಯದಿಂದಲೇ ವರ್ತಿಸಿದ್ದಾರೆ. ಪೋರ್ಚುಗೀಸರು ಮಾತ್ರ ಮಹತ್ವಾಕಾಂಕ್ಷೆಯಿಂದಲೂ ಅವಿವೇಕತನದಿಂದಲೂ ಕೆವ ಕೆಲವೊಮ್ಮೆ ಅತಿರೇಕದಿಂದ ವರ್ತಿಸಿದ್ದಾರೆ. ಆಗಾಗೆಲ್ಲ ರಾಯರು ಸರಿಯಾಗಿ ಕೊಡ್ತಾ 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 ಅನ್ಚೂಡಿ ಕಟಿಂಗ್ ಮಾಡಿಸ್ದಂಗೆ, ಮೀಸೆ ಬೆಳೆದಂಗೆ, ಬೆಳ್ಕೋತಾ ಬಂದ್ರೆ ಕಟ್ ಮಾಡಲ್ವ ಮೀಸೆನಾ, ಹಂಗೆ ಬಾಲ ಬಿದ್ದ ತಕ್ಷಣ ಬಾಲ ಕಟ್ ಮಾಡ್ತಾ ಇದ್ರು, ಆಯ್ತಾ? ಈ ಕಾಲದಲ್ಲಿ ರಾಯರ ಆಸ್ಥಾನಕ್ಕೆ ಡಚ್ಚು, ಫ್ರೆಂಚು ಮತ್ತು ಇಂಗ್ಲಿಷ್ನವ್ರು ಬಂದ್ರು. ಪ್ಲೀಸ್ ಕಮಾನ್ ಅಂದ. ರಾಯರ್ಗೇನು ವ್ಯಾಪಾರ ವ್ಯವಹಾರ ಆಗ್ಬೇಕ್ರಿ ಮುಖ್ಯ, ಆಯ್ತಾ? ಅವ್ರು ಬಂದಾಗ ನಮಗೂ ಸ್ವಲ್ಪ ಜಾಗ ಕೊಡಿ, ನಾವು ಇರ್ತೀವಿ ತಗೊಳ್ಳಿ. ಇಂಗ್ಲಿಷ್ನವ್ರು ನಮಗೂ ಸ್ವಲ್ಪ ಜಾಗ ಕೊಡಿ, ನಾವು ಇರ್ತೀವಿ ತಗೊಳ್ಳಿ, ಹಿಂಗ್ ಕೊಡಕ್ ಶುರು ಮಾಡಿದ್ರು. ಆಗ Portuguese versus Dutch versus French versus English ಈ ಜಗಳ ಶುರು ಆಯ್ತು. ಈ ಜಗಳ ಶುರು ಆಯ್ತು ಅವ್ರವ್ರಲ್ಲೇನೆ. ಯಾಕೆಂದ್ರೆ ಪೋರ್ಚುಗೀಸ್ ನಾವು ಮುಂಚೆ ಬಂದಿದೀವಿ, ನೀವು ಹೋಗಿ. ಈಗ ಹೆಂಗೆ ಗೊತ್ತೇನ್ರಿ, ಈ ಬೀದಿ ನಾಯಿಗಳು ಹೊಸ ನಾಯಿ ಬಂದು ಸೇರ್ಸಲ್ಲ ಗೊತ್ತಾ ನಿಮ್ಗೆ? ನಿಮ್ ಬೀದಿಲಿ ಆ ಬೀದಿಯಲ್ಲಿ ಒಂದ್ ನಾಲ್ಕು ನಾಯಿ ಇರ್ತವೆ ಅನ್ಕೊಳ್ಳಿ, ಬೇರೆ ಬೀದಿಲಿ ನಾಯಿ ಬರ್ಲಿ ಸೇರ್ಸಕ್ಕಿಲ್ಲ, ಅದು ಓಡಿಸ್ಕೊಂಡು ಹೋಯ್ತವೆ. ಯಾಕೆಂದ್ರೆ ಈ ಬೀದಿ ನಮ್ದು, ಈ ಬೀದಿಲಿ ಹಾಕ ಆಹಾರ ನಮ್ದು ಅಂತ. ಹಂಗೆ ಸೇಮ್ ಇದು, ಅರ್ಥ ಆಯ್ತಾ? ಸೊ ಈ Portuguese versus French versus Dutch versus English ಅಲ್ಲಲ್ಲೇ ಜಗಳ ಶುರು ಆಯ್ತು. ಆಮೇಲೆ ಇದಕ್ಕೆ ಏನ್ ಮಾಡೋದು ಅಂದ್ಬಿಟ್ಟು ಈ ರಾಯರು ಏನ್ ಮಾಡ್ತಾರೆ, ಎಲ್ಲಾಗೂ ಒಂದೊಂದು ಅಗ್ರಿಮೆಂಟ್ ಮಾಡ್ಕೋತಾರೆ. ನಿನ್ಗೆ ಈ ಪೋರ್ಟು, ಈ ಇಲ್ಲಿಂದ ನನಗೆ ಈ ಸಾಮಾನು ಕೊಡ್ಬೇಕು, ನಿಂದು ಈ ಪೋರ್ಟು, ಇಲ್ಲಿಂದ ನಿನ್ಗೆ ಇದು ತಗೊಂಬರ್ಬೇಕು, ನಿಂದು ಈ ಪೋರ್ಟ್, ಹಿಂಗೆಲ್ಲ ಹಂಚ್ಕೊಡ್ತಾರೆ ರಾಯರು. ಅಲ್ಲಿ ನೋಡ್ಬಿಟ್ಟು ಪೋರ್ಚುಗೀಸರಿಗೆ ಹೊಟ್ಟೆ ದಗ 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 ಅಂತ ಏನು ಉರಿದೋಯ್ತದೆ. ರಾಯರು ಹೇಳಿದ್ದಾಗ್ಲೂ ಇವ್ರು ಹೋಗಿ ಡಚ್ನೆಲ್ಲ ನಾಶ ಮಾಡೋದು, ಆ ಪೋರ್ಟಿಗೆ ಬೆಂಕಿ ಹಚ್ಚೋದು, ಈ ಥರ ಎಲ್ಲ ನಡೆಸ್ತಾ ಇರ್ತಾರೆ. ಹಾಗೆ ಏನೇ ಮಾಡಿದ್ರು ರಾಯರು ಫೈನಲಿ ಡಚ್ಗೆ ಸಪೋರ್ಟ್ ಮಾಡ್ಬಿಡ್ತಾರೆ. The Dutch Dutch East India ಕಂಪ್ನಿಗೆ ಸಪೋರ್ಟ್ ಮಾಡಿ ಈ ಪೋರ್ಚುಗೀಸ್ ಆಟ ನಡೆಯೋದಿಲ್ಲ. ಗೊತ್ತಾಯ್ತಾ? ಆಯ್ತಾ? ಇದು ಇಂಗ್ಲೀಷ್ನವ್ರ ಕತೆ, ಕನ್ವರ್ಷನ್ ಕತೆ. ಇದೆಲ್ಲ ನ- ಮಧ್ಯ ಮಧ್ಯದಲ್ಲಿ ಹೇಳಲೇಬೇಕ್ರಿ, ಯಾಕೆಂದ್ರೆ ಇವೆಲ್ಲ ಅವತ್ತಿನ ಕಾಲದಲ್ಲಿ ನಡೆದಂಥ ದಿನಮಾನದ ಘಟನೆಗಳು. ವೆಂಕಟಪತಿ ದೇವರಾಯರ ಆಳ್ವಿಕೆಯಲ್ಲಿ ಪೆನುಕೊಂಡೆ ಸಾಮ್ರಾಜ್ಯ ಅಧಿಕೃತವಾಗಿ ಆಗೋಯ್ತು. ಅದೆಲ್ಲ ನಾನು ಆವಾಗಲೇ ಹೇಳಿದ್ದೀನಿ ನಿಮಗೆ, ಇವರೆಲ್ಲ ಪೆನ್ಕೊಂಡೆಯವರೇ, ಅರವೀಡು ವಂಶದವರೆಲ್ಲ ಇವ್ರು ಅಲ್ಲಿಗೆ ಸೇರ್ಬಿಟ್ಟವರು. ಸೊ ಆದ್ರೆ ಇವರು ಇವ್ರ ತಂದೆ ತಿರುಮಲ ರಾಯರು ಇಲ್ಲಿ ಕೂತಿದ್ದಾಗ ಮೂರ್ ಭಾಗ ಮಾಡ್ಬಿಡ್ತಾರಲ್ಲ, ತಮಿಳ್ನಾಡು ನೋಡ್ಕೊತಾ ಇರ್ತಾರಲ್ಲ ಈ ವೆಂಕಟಪತಿ ರಾಯರು. ಆಗ ಇವ್ರು ಚಂದ್ರಗಿರಿಯಲ್ಲಿ ಕೂತಿರ್ತಾರೆ, ತಿರುಪತಿಯಿಂದ ಹತ್ತು ನಿಮಿಷ ಡ್ರೈವ್. ಅದರಿಂದ ಅವ್ರಿಗೆ ಬಹಳ ಪ್ರೀತಿ ಪಾತ್ರ. ಈಗ ಫುಲ್ ರಾಜ್ಯದಾನಿ ರಾಜ ಪೂರ್ತಿ ರಾಜ್ಯ ಇವ್ರ ಕೈಗೆ ಬಂದ್ಬಿಟ್ಟಾಗ ಇವರು ಪೆನ್ಕೊಂಡೆ ರಿಲೀಸ್ ಮಾಡ್ಬಿಟ್ಟು ಹೋಗಿ ಚಂದ್ರಗಿರಿಲಿ ಕೂತ್ಬಿಡ್ತಾರೆ. ಸಾವಿರದ ಐನೂರ ತೊಂಬತ್ತೆರಡರಿಂದ ಬಹುಶಃ ಚಂದ್ರಗಿರಿಯಲ್ಲೇ ತಮ್ಮ ಕಾಲವನ್ನು ಕಳೆಯು ಕಳೆಯುತ್ತಿದ್ದರು. ಚಂದ್ರಗಿರಿಯಲ್ಲೇ ಇವರು ವಾಸ. ಗಿರಿರಾಜಿಯಿಂದ ಸುರಕ್ಷಿತವಾಗಿ ದುರ್ಭೇದ್ಯವಾದ ಈ ಪಟ್ಟಣವು ಎಂದಿನಂತಲೂ ಸಾಂಬಾ ಸಾಮಾನ್ಯ ಸಾಮ್ರಾಜ್ಯದ ಪ್ರಮುಖ ಕೇಂದ್ರ ಸ್ಥಳವಾಗಿತ್ತು. ಇಂದಿನ ವಿಜಯನಗರದ ಅರಸರು ಇಲ್ಲಿ ದುರ್ಗವನ್ನು ಭದ್ರವಾಗಿ ಇರಿಸಿದ್ದರು. ಇದನ್ನು ಒಂಥರ ಜೈಲೇ ಇದು. ನೀವು ನೋಡಿದ್ರಲ್ಲ ಶನಿವಾರ, it is like a jail only. ನೀವು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಏನಿಲ್ಲ, ಗ್ರೌಂಡ್ ಪ್ಲಸ್ ಟೂ ಇದೆ, ground plus one plus one ಇದೆ ಅಷ್ಟೇ. ಸಿಂಪಲ್ ಒಂದು ಸ್ಟ್ರೈಟ್ ಲೈನ್ ಬಿಲ್ಡಿಂಗ್ ಅಷ್ಟೇ, ಅಲ್ಲಿ ಇನ್ನೇನಿಲ್ಲ. ಅದು ಜೈಲು. ತಿರು ಯಾರಿಗೆ? ಅಚ್ಯುತರಾಯನ ಕಾಲದಿಂದನು, ಅಚ್ಯುತರಾಯನ ಕಾಲ ಅಲ್ಲ ಗುರು, ಕೃಷ್ಣದೇವರಾಯರ ಕಾಲದಿಂದ, ಅವ್ರ ತಾ ಅವ್ರ ಅಣ್ಣ ವೀರ ನರಸಿಂಹನ ಕಾಲದಿಂದ ಕೃಷ್ಣದೇವರಾಯರನ್ನ ಇಲ್ಲಿ ಜೈಲಲ್ಲಿ ಇಟ್ಟಿರ್ತಾರೆ. ಕೃಷ್ಣದೇವರಾಯರು ಬಂದು ಅಚ್ಯುತರಾಯರನ್ನ ಈ ಜೈಲಲ್ಲಿ ಇಟ್ಟಿರ್ತಾರೆ. ಅಚ್ಯುತರಾಯರು ಬಂದ್ಮೇಲೆ ಇನ್ನೊಬ್ಬನ ಜೈಲಲ್ಲಿ ಇಟ್ಟಿರ್ತಾರೆ. ಆಮೇಲೆ ಅಳಿಯ ರಾಮರಾಯರು ಬಂದು ತಿರುಮಲ ರಾಯನ ಈ ಜೈಲ್, ಬರೀ ಎಲ್ಲರನ್ನು ಜೈಲಲ್ಲಿ ಇಟ್ಟಿದ್ದ ಅರಮನೆನೇ ಇದು. ಜೈಲು, it is like a jail. ಅಲ್ಲೋಗಿ ವೆಂಕಟಪತಿ ರಾಯರು ಇಷ್ಟಪಟ್ಬಿಟ್ಟು ಇವರು ವೆಂಕಟಪತಿ ರಾಯರು ಅಲ್ಲೇ ಇರಕ್ ಶುರು ಮಾಡ್ಬಿಟ್ಟಿರ್ತಾರೆ, ಅಲ್ಲಿರೋದಕ್ಕೆ ಶುರು ಮಾಡ್ಬಿಟ್ಟಿರ್ತಾರೆ. ಅದನ್ನ ರಕ್ಷ ರಕ್ಕಸ ತಂಗಡಿಯ ವಿಪ್ಲವದಿಂದ ಪಾರಾದ ತಿರುಮಲ ವೆಂಕಟಾದ್ರಿಗಳು ಮೊದಲು ಇಲ್ಲಿಗೆ ಬಂದಿದ್ರು. ಅದನ್ನೇ ನಾನು ಹೇಳಿದ್ದು. ಅಲ್ಲಿಂದ ಆರ್ನೂರು ಕಿಲೋಮೀಟರ್ ದೂರ ಇದು, ನಮ್ಮ ಹಂಪಿಯಿಂದ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ದೂರ ಇಲ್ಲಿಗೆ ಬಂದಿರ್ತಾರೆ. ವಿಪತ್ ಕಾಲದಲ್ಲಿ ಇದು ವಿಜಯನಗರದ ಅರಸರ ಆಶ್ರಯ ಸ್ಥಾನವಾಗಿ ಎಣಿಸಲಾಗುತ್ತಿತ್ತು. ರಾಯರ ಪ್ರೀತಿ ಪಾತ್ರವಾದ ಈ ಪಟ್ಟಣಕ್ಕೆ ಕಾಲದಿಂದ ಎರಡನೇ ರಾಜಧಾನಿ ಸ್ಥಳವ ಸೌಭಾಗ್ಯವು ಪ್ರಾಪ್ತ ಪ್ರಾಪ್ತವಾಯಿತು. ಈಗ ಈ ಕಾರಣದಿಂದಲೇ ಮುಂಜೆ ವಿಜಯನಗರದ ನಾಲ್ಕನೆಯ ಮನೆತನದ ಅರ ಅರಸರಿಗೆ ಚಂದ್ರಗಿರಿ ಅರಸರು ಎಂಬ ಯಥಾರ್ಥವಾದ ಯಥಾರ್ಥವಾದ ಹೆಸರು ಬಳಕೆಯಲ್ಲಿ ಬಂತು. ಈಗ ಒಪ್ಕೊಂಡ್ರು ಇವರು ಇತಿಹಾಸಕಾರರು, ಚಂದ್ರಗಿರಿ ಅರಸರು. ಮುನ್ ಇನ್ ಮುಂದಕ್ಕೆ ಇವರೆಲ್ಲ ಚಂದ್ರಗಿರಿ ಅರಸರೇ. ಮುಂದಕ್ಕೆ ಇನ್ನೂ ಒಂದು ಬರುತ್ತೆ, ವೆಲ್ಲೂರಿನ ಅರಸರು. ಇವರೆಲ್ಲ ಹೋಗಿ ವೆಲ್ಲೂರಲ್ಲೇ ಶುರು ಮಾಡ್ಬಿಡ್ತಾರೆ ವೆಂಕಟಪತಿ ರಾಯರಾದ್ಮೇಲೆ. ಅದನ್ನ ಕಾರಣ ಮುಂದ್ ಮುಂದಕ್ಕೆ ಕೇಳ್ತೀನಿ ನೋಡಿ. ಇಲ್ಲಿ ಚಂದ್ರಗಿರಿ ಅಲ್ಲದೆ ವೆಲ್ಲೂರನ್ನು ಗೆದ್ದುಕೊಂಡ ಬಳಿಕ ರಾಯರು ಅಲ್ಲಿಯೂ ಇರಲಾರಂಭಿಸಿದರು <laughs> ಸಾವಿರದ ಆರ್ನೂರ ಆರರಲ್ಲಿ. ಅಲ್ಲಿಂದ ಶುರು. ಹೆಂಗೆ ಅಂದ್ರೆ ನೋಡ್ರಿ, ಯಾರೇ ಬಂದ್ರು ನಮ್ಗೆ ನಲ್ಲಾಡ್ಸಕ್ಕಾಗಲ್ಲ ಅಂದಿದ್ದು ಅಳಿಯ ರಾಮರಾಯನ್ ಲಾಸ್ಟ್. ಅದಕ್ಕೇನೆ ನಾನು ಅವ್ರನ್ನೇ ಸೋಲ್ಜರ್ ಅಂತ ಕರೆಯೋದು. ಯಾರೇ ಬಂದ್ರು ನಮ್ನೇನು ಮಾಡೋಕ್ಕಾಗಲ್ಲ ಅಂತ ಸಾವಿರದ ಐನೂರ ಅರವತ್ತೈದು ತರ್ಟೀನ್ ತರ್ಟಿ ಸಿಕ್ಸ್ ಇಂದ ಫಿಫ್ಟೀನ್ ಸಿಕ್ಸ್ಟಿ ಫೈವ್ ವರೆಗೆ ಅದು ವಿಜಯನಗರ, ಅದು ಹಂಪೆ, ಅದು ಸಾಮ್ರಾಜ್ಯ, ಅದು ವೈಭವ. ಆಮೇಲೆ ಎಲ್ಲ ಬರೀ ಪಲಾಯನ.
ಇರ್ಲಿ, ಆಯ್ತಾ. ಇವರು ಚಂದ್ರಗಿರಿಯಲ್ಲೂ ಅಲ್ಲದೆ ಪೆನುಕೊಂಡೆ ಇವ್ರ ರಾಜಧಾನಿ ಆಗಿತ್ತು. ಇವ್ರಿಗಿಷ್ಟ ಅಂತ ಚಂದ್ರಗಿರಿಗೆ ಹೋದ್ರು. ಆಮೇಲೆ ಸೇಫರ್ ಸೈಡ್ ಇರ್ಲಿ ಅಂತ ಅಲ್ಲಿಂದ ವೆಲ್ಲೂರಿಗೆ ಬಂದ್ರು, ಆಯ್ತಾ. ಶಾಂತಿ ಪ್ರಧಾನವಾದ ರಾಯಣ ಆಳ್ವಿಕೆಯು, ಯಾಕೆ ಶಾಂತಿ ಪ್ರಧಾನ? ಇವರೇ ಒಡೆದು ಬಿಟ್ಟಿದ್ರು ಎಲ್ಲಾರನು. ಆಮೇಲೆ ಅವರು ಛಿದ್ರ ಛಿದ್ರ ಆಗ್ಬಿಟ್ಟಿದ್ರು. ಅಹ್ಮದ್ ನಗರ ಅಕ್ಬರ್ ಮುಘಲ್ಸ್ಗೆ ಸೇರೋಗ್ಬಿಟ್ಟಿತ್ತು. ಇನ್ನು ಉಳ್ಕೊಂಡಿದ್ ಬಿಜಾಪುರ ಒಂದೇನೆ. ಬಿಜಾಪುರನು ಏನಂತ ಸ್ಟ್ರಾಂಗ್ ಇರ್ಲಿಲ್ಲ. ಬೀದರ್ ಗುಲ್ಬರ್ಗ ಲೆಕ್ಕಕ್ಕಿರ್ಲಿಲ್ಲ. ಸೊ ಮೊಹಮ್ಮದರ ಮಹಮ್ಮದೀಯರ ಕಾಟ ಆಲ್ಮೋಸ್ಟ್ ಕೊನೆ ಆಗ್ಬಿಟ್ಟಿತ್ತು. ಈ ಇನ್ನು ಉಳಿದವರೆಲ್ಲ ಬರೀ ಸಾಮಂತರ ಮೇಲಿನ ಮೇಲಾಟ ಕಿತ್ತಾಟಗಳೇ. ಇನ್ ಮುಂದೆ ಇನ್ ಮುಂದೆ ನಾನು ಈ ಕಥಾಪ್ರಸಂಗವನ್ನ ಮುಗಿಸುವವರೆಗೂ, ಇನ್ನು ಹದಿನೈದು ದಿವಸ ಆಯ್ತದೋ, ಹತ್ತೇ ದಿವಸ ಆಯ್ತದೋ, ಇಪ್ಪತ್ತು ದಿವಸ ಆಯ್ತದೋ, ಈ ಕಥಾಪ್ರಸಂಗವನ್ನ ಮುನ್ನಡೆಸೋವರೆಗೂ ಇದು ಇವರಿವರಲ್ಲಿಯ ಕಿತ್ತಾಟದ ವರ್ಣನೆ. ಇವ್ರಿವರೇ ಕಿತ್ತಾಡ್ತಿರ್ತಾರೆ ಅಷ್ಟೇ. ಇನ್ನೇನು ಮಹಾಯುದ್ಧ ಅದು ಇದು ಲೊಟ್ಟಾಲೊಸ್ಕಿ ಇವೆಲ್ಲ ಏನೂ ಇಲ್ಲ. ಇನ್ನೆಲ್ಲಿ ಇವ್ರು ಇವ್ರ ಕಿತ್ತಾಟ ಅಷ್ಟೇನೆ. ರಾಜಕೀಯ, ಬ್ಯಾಕ್ ಸ್ಟ್ಯಾಬಿಂಗು, ಮೋಸ, ದುರ್ನಡತೆ, ವಂಚನೆ ಎಲ್ಲ ಇನ್ ಮುಂದಕ್ಕಿದೇನೆ. ಶಾಂತಿ ಪ್ರಧಾನವಾದ ರಾಯನ ಆಳ್ವಿಕೆ, ಧರ್ಮ, ವಿದ್ಯೆ, ಸಾಹಿತ್ಯ, ಕಲೆ ಎಲ್ಲ ಬೆಳೆಯಿತು. ಇದೆಲ್ಲ ಆಯ್ತು. ಏನು ವೈಷ್ಣವ ಮತ ಪ್ರಸಾರ ಅದೆಲ್ಲರೂ ಮಾಡ್ಕೊಂಬಂದ್ರು. ಕೃಷ್ಣದೇವರಾಯರಿಂದ ಎಲ್ಲರೂ ವೈಷ್ಣವ ಮತ ಪ್ರಸಾರ, ತಿರುಪತಿಯ ವೆಂಕಟೇಶ್ವರನ ಭಕ್ತಿ ಈ ಆಳ್ವಿಕೆಯಲ್ಲಿ ಪರಮಾವಧಿಯನ್ನ ಹೊಂದಿದವು. ಅಫ್ಕೋರ್ಸ್ ಹೊಂದಲೇಬೇಕಿತ್ತು, ಪರಮಾವಧಿಯನ್ನ ಹೊಂದಿತು. ಸ್ವತಃ ರಾಯರಿಂದಲೂ ಮಧುರೈ, ಜಿಂಜಿ ಮೊದಲಾದ ಮಾಂಡಲಿಕ ಅರಸರುಗಳಿಂದಲೂ ಪ್ರೋತ್ಸಾಹ ಪೋಷಣೆ ಪಡೆದವು. ರಾಯರು ಉಜ್ವಲ ವೈಷ್ಣವ ಪ್ರಸ ಮತನಿಷ್ಠರು, ವಿಷ್ಣು ಭಕ್ತರು ಆಗಿದ್ರು, ಅಫ್ಕೋರ್ಸ್ ಹಾಗೇ ಇದ್ರು. ಸೊ ಇವರು ಉದಾರ ಮನೋಭಾವದಿಂದ ಶಂಕರರು, ವೀರಶೈವರು, ಜೈನರು, ಕ್ರೈಸ್ತರು, ಅನ್ಯ ಧರ್ಮಗಳು ಪೋಷಣೆಯನ್ನು ಪಡೆದು ಸುಖವಾಗಿದ್ರು. ಅದೆಲ್ಲ ಇದೆ, ಎಲ್ಲ ಇದೆ, ಆಯ್ತಾ. ರಾಯರು ಇನ್ನೊಂದೇನಪ್ಪಾ ಅಂತಂದ್ರೆ ಎಲ್ರನ್ನೂ ಕರೆದು ಕೇಳ್ತಾ ಇದ್ರು. ಕ್ರೈಸ್ತ ಮತ ಪ್ರಚಾರಕ್ಕೆ ಬಂದ್ರೆ ಅವನು ಡಿಸ್ಕಷನ್ ಕೇಳೋದು, ಅವನಿಗೂ ಇವ್ರಿಗೂ, ಇವ್ರ ಮ- ಇವ್ರ ಪಂಡಿತರ ಆಸ್ಥಾನದವರು, ಆ ಕ್ರಿಶ್ಚಿಯನ್ರಿಗೂ ಒಂದು ಡಿಸ್ಕಷನ್ ಇಟ್ಬಿಟ್ಟು ಇವ್ರು ಕೂತ್ಕೊಂಡು ಕೇಳೋದು, ಯಾರು ಏನು, ನೀ ಏನ್ ಹೇಳ್ತೀಯಾ, ನೀ ಏನ್ ಹೇಳ್ತೀಯಾ ಅಂತ ಡಿಸ್ಕಷನ್ಗಳು ಕೇಳೋದು. ಇದೆಲ್ಲ ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಜಾಸ್ತಿ. ಏನು ಎಲ್ಲ ಕಡೆನೂ ತಿಳ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ವೆಂಕಟಪತಿ ರಾಯರ್ಗಿತ್ತು. That means is somewhat is free Guru, somewhat is free. ಇದೆಲ್ಲ ಮಾಡಿ, ಬಟ್ is ಕ್ಷಾತ್ರ ಅಲ್ವಾ, ಕೃಷ್ಣಾ ನದಿಯವರೆಗೆ ಅವನ್ನ ಕುತುಬ್ ಶಾಹಿನ ಬಡ್ದು ಓಡಿಸ್ಬಿಟ್ಟು ಅಲ್ಲಿವರೆಗೆ ಬಾರ್ಡರ್ ಇಟ್ಕೊಂಡಿದ್ರು ಇವರು. ಸಾಕಷ್ಟು ದುಡ್ಡು ಇತ್ತು, ಎಲ್ಲ ಆಸ್ತಿ ವಾಪಸ್ ಬಂದಿತ್ತು, ಆ ಕಡೆ ವೈರಿಗಳೆಲ್ಲ ಸ್ವಲ್ಪ ತಣ್ಣಗಾಗ್ಬಿಟ್ಟಿದ್ರು. ಇನ್ನೇನಿದು ಸಣ್ಣ ಪುಟ್ಟ ಕಿರುಕುಳುಗಳು ಅವೆಲ್ಲ ಇತ್ತು. ಮಿಕ್ಕಂತೆ ಮೈಸೂರು ಕೆಳದಿ ಅರಸರ ನಿಷ್ಠೆ ಇತ್ತು, ತಂಜಾವೂರ ನಿಷ್ಠೆ ಇತ್ತು. ಸೊ ರಾಯರು ಸ್ವಲ್ಪ ಸಮ್ವಾಟ್ is happy, ಆಯ್ತಾ. ಈ ಕಾಲದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿಯೂ ಸಹ ಜೈನ ಮೊದಲಾದ ವೀರಶೈವ ಕವಿಗಳು ಉದಯಿಸಿದರು. ಕನ್ನಡ ಸಾಹಿತ್ಯವನ್ನ ಬೆಳೆಸಿದ್ರು. ನಾವೇ ಮೈಸೂರವರೇ ಕನ್ನಡ ಸಾಹಿತ್ಯ ಬೆಳೆಸಿದ್ದು, ಬರ್ದಿಟ್ಕೊಳ್ಳಿ ಇನ್ನೂ ಒಂದ್ಸಲಿ. ಕನ್ನಡ ಸಾಹಿತ್ಯ ಬೆಳೆಸಿದ್ದು ಮೈಸೂರಿನ ರಾಜರು, ಆಯ್ತಾ. ಚನ್ನಬಸನ ಪೆಣ್ ಚನ್ನಬಸವ ಪುರಾಣಕಾರನಾದಂಥ ವಿರೂಪಾಕ್ಷ ಪಂಡಿತನು ಇದೇ ಕಾಲದಲ್ಲಿ ಬಾಳಿದನು. ಸಾವಿರದ ಐನೂರ ಎಂಬತ್ನಾಲ್ಕರಲ್ಲಿ ಮೈಸೂರಿನ ಆಸ್ಥಾನದಲ್ಲಿದ್ದ, ಅಂದ್ರೆ ಶ್ರೀರಂಗಪಟ್ಟಣದಲ್ಲಿ ವಿರೂಪಾಕ್ಷ ಪಂಡಿತ, ಚನ್ನಬಸವ ಪುರಾಣ ಬರೆದವರು ಇದೇ ವಿರೂಪಾಕ್ಷ ಪಂಡಿತರು, ಆಯ್ತಾ.
ಇದೇ ಕಾಲದಲ್ಲಿ ರಾಯರು ಮಧುರೈ, ತಂಜಾವೂರು ಇಲ್ಲೆಲ್ಲ ರಾಜಾಶ್ರಯದಲ್ಲಿ ಚಿತ್ರಕಲೆ ಎಲ್ಲಾನು ರಾಜಾಶ್ರಯವನ್ನ ಪಡೀತು. ಈ ತಂಜಾವೂರು ಪೇಂಟಿಂಗ್ ಅಂತ ಹೇಳ್ತೀರಲ್ಲಪ್ಪ ನೀವು, ತಂಜಾವೂರು ಪೇಂಟಿಂಗ್ ನೋಡಿದಿರಲ್ಲ ನೀವು, ತಂಜಾವೂರು ಪೇಂಟಿಂಗ್ ಅಂತ ಒಂದು ಫೋಟೋಸ್ ಎಲ್ಲ ನೋಡಿರ್ತೀರಲ್ಲ, ಆ ತಂಜಾವೂರ್ ಪೇಂಟಿಂಗ್ ಅನ್ನ ಇಂಟ್ರಡ್ಯೂಸ್ ಮಾಡಿದಂತ ಪುಣ್ಯಾತ್ಮ ಇದೇ ವೀರ ವೆಂಕಟಪತಿ ರಾಯ. ಅಂದ್ರೆ ಬೆಳಕಿಗೆ ತಂದ್ರು ಅಂತ. ಇಂಟ್ರಡ್ಯೂಸ್ ಅಂದ್ರೆ ಮುಂಚೆ ಇರ್ಲಿಲ್ವೇ ಅಂತ ನೀವು ನನ್ಗೆ ಕೇಳಬೇಡಿ, ಮುಂಚೆ ಇತ್ತು. ಅದಕ್ಕೊಂದು ಮಾನ್ಯತೆ, ರಾಷ್ಟ್ರೀಯ ಮಾನ್ಯತೆ, ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ದೊರಕಿಸ್ಕೊಟ್ಟವರು ಈ ಒಂದು ವೀರ ವೆಂಕಟಪತಿ ರಾಯರು. ಏನು ಆ ಮಧುರೈ ಮತ್ತು ತಂಜಾವೂರು ರಾಜಾಶ್ರಯದಲ್ಲಿ ಸಂಗೀತ ಕಲೆಗಳು ರಾಯರ ವಿಶಿಷ್ಟವಾದ ಅಭಿರುಚಿ ಮೂಲಕ ಚಿತ್ರಕಲೆಯು ರಾಜಾಶ್ರಯವನ್ನು ಪಡೆಯಿತು. ಆವಾಗ ಈ ರಾಜಾಶ್ರಯಕ್ಕೆ ಬಂತು ಈ ತಂಜಾವೂರು ಪೇಂಟಿಂಗು. ಗುಣಪಕ್ಷಪಾತಿಯಾದ ರಾಯರು ಜಸೂಟ್ ಧರ್ಮಪ ಅವ್ರಿಗೂ ಪಾಶ್ಚಾತ್ಯ ಚಿತ್ರಕಾರರಿಗೂ ಚಿತ್ರ ಅವ್ರಿಗೂ ಹೊರಗಡೆಯಿಂದ ಬಂದಂಥ ಪೇಂಟರ್ಸು, ಅವ್ರ ಕಲಾವಿದರು, ಆರ್ಟಿಸ್ಟ್ಗಳು, ಮ್ಯೂಸಿಷಿಯನ್ಸ್ ಅವ್ರಿಗೂ ಎಲ್ಲ ಒಂದು ಕೊಟ್ಟರು. ಆಯ್ತಾ? ಅಲೆಕ್ಸಾಂಡರ್ ಫ್ರೇ ಎಂಬ ಆಂಗ್ಲ ಚಿತ್ರಕಾರ, ಬಾರ್ಟೊಲೋಮಿಯೋ ಫಾಂಟೆಬೋನಾ ಎಂಬ ಇಟಾಲಿಯನ್ ಚಿತ್ರಕಾರ, ಅವರೆಲ್ಲ ಬಂದು ರಾಯರ ಆಸ್ಥಾನದಲ್ಲಿ ಅವರು ಚೆನ್ನಾಗಿದ್ರು. ಆಯ್ತಾ? ಇವ್ರ ಕೈಯಲ್ಲಿ ಇವನು ಏನು ಅಲೆಕ್ಸಾಂಡರ್ ಫ್ರೇ ಆದ್ಮೇಲೆ ಫಾಂಟೆಬೋನಾ, ಅವನು ಯಾವನು ಬಾರ್ತಲೋಮಿಯೋ ಫಾಂಟೆಬೋನಾ ಅಂತಿದ್ನಲ್ಲ, ಅವನು ಎಂಥ ಅದ್ಭುತವಾದಂಥ ಪೇಂಟರು ಅಂತಂದ್ರೆ ವೀರ ವೆಂಕಟಪತಿ ರಾಯರು ಅವನ ಕೈಲಿ ತನ್ನೊಂದು ಫೋಟೋ ಬರ್ಸ್ಕೊತಾರಂತೆ. ಅವನ ಕೈಲಿ ತನ್ನೊಂದು ಫೋಟೋ ನೋಡ್ರಿ ಬರ್ಸ್ಕೊಳ್ರಿ ಅಂತ, ಪೂರ್ಣ ಕಲಾಕೃತಿ, ಫುಲ್ ಸೈಜ್ ಫೋಟೋ ಬರೆಯಮ್ಮ, ಹಾ ಅಲ್ಲಿ ಬರೀ ಈಗ ನಿಂತ್ಕೊಂಡಿದ್ದೀನಿ ಅಂತ ಬರ್ಸ್ಕೊಂಡ್ರಂತೆ. ಆಯ್ತಾ? ಯೇಸು ಕ್ರಿಸ್ತನ ಅವತಾರದ ಸನ್ನಿವೇಶವನ್ನು ಇವನ್ ಕೈಲೊಂದು ಯೇಸು ಕ್ರಿಸ್ತ ಹುಟ್ಟಿದ್ದಿದೆಯಲ್ಲಪ್ಪ ಕುರುಬರು ದೊಡ್ಡಿಲಿ, ಈ ಜಗತ್ತಿನ ಮಹಾಕುರುಬ ಯೇಸು ಕ್ರಿಸ್ತನ ನಾವು ಹಂಗೆ ಕರೆಯೋದು, ಈ ಜಗತ್ತಿನ ಮಹಾಕುರುಬ ಅಂದ್ರೆ ಯೇಸು ಕ್ರಿಸ್ತ. ಆಯ್ತಾ? ಅವನು ಹಂಗೆ ಕರೆಯೋದು ನಾವು, ಈ ಜಗತ್ತಿನ ಮಹಾಕುರುಬ ಯಾರಪ್ಪ ಅಂದ್ರೆ ಅವನು ಯೇಸು ಕ್ರಿಸ್ತ. ಆ ಯೇಸು ಕ್ರಿಸ್ತ ಹುಟ್ಟತಾನಲ್ಲ ಕುರುಬರು ದೊಡ್ಡಿಲಿ, ಅದನ್ನ ಅವ್ನು ಪೇಂಟಿಂಗ್ ಮಾಡ್ಸಿ ಅವ್ನ ಆಸ್ಥಾನದಲ್ಲಿ ಹಾಕ್ಬಿಡ್ತಾನಂತೆ. ಆಗ ಇಲ್ಲಿರ್ತಾರಲ್ಲ ನಮ್ಮವರು, ಏನಮ್ಮ ನೀನು ಮಹಾರಾಜ, ಕ್ಯಾ ಬಾತೆಮ್ಮ, ಏನು ಹೋಗಿ ಹೋಗಿ ಇಲ್ಲಿ ನೀ ಈ ಕಡೆ ನೋಡಿದ್ರೆ ತಿರುಪತಿಗೆ ಹೋಗಿ ಹೋಗಿ ಕಾಣಿಕೆ ಕೊಟ್ಬಿಟ್ಟು ಇಲ್ಲಿ ಬಂದು ಯೇಸು ಕ್ರಿಸ್ತನ ಫೋಟೋ ಹಾಕೊಂಡಿದ್ಯಲ್ಲ ನಿನ್ ಮನೆಯೊಳಗೆ, ಏನ್ ಸಮಾಚಾರ ಅಂತ ಅಸಹ್ಯ ಪಟ್ಟಿಕೊಂಡು ಕೇಳಿದ ಪಂಡಿತರು ಅಸಹ್ಯ ಪಟ್ಬಿಡ್ತಾರಂತೆ. ಏನ್ ಮಾಸ್ವಾಮಿ ಇದು, ಯೇಸು ಕ್ರಿಸ್ತನ್ ತಂದು ನೀವು ಅರಮನೆ ಒಳಗೆ ಹಾಕೊಂಡ್ರೆ ಅವ್ರು ಇನ್ನೂ ಕನ್ವರ್ಷನ್ ಶುರು ಮಾಡ್ಬಿಡ್ತಾರೆ. ಆಗ ರಾಯರು ಹೇಳ್ತಾರಂತೆ, ನೋಡ್ರಿ ನಿಮ್ಗೆ ಯೇಸು ಕ್ರಿಸ್ತನ ಫೋಟೋ ಹಾಕ್ಬಿಟ್ಟಿದ್ದಕ್ಕೆ ನಿಮ್ಗೆ ಈಗ ಉರ್ದೋಗ್ಬಿಡ್ತಾ ಎಲ್ಲೆಲ್ಲಿಂದನೋ. ಈಗ ನೀವು ಕೂತಿದ್ದೀರಲ್ಲ ರತ್ನಗಂಬಳಿ, ಎಲ್ಲಿಂದ ಬಂದಿರೋದು? ಇಟಾಲಿಯಿಂದ. ಆಯ್ತಾ? ನೀವು ಅದಕ್ಕೇನು ನೀವು ಆಕ್ಷೇಪಣೆ ಮಾಡ್ಲೇ ಇಲ್ಲ? ಅಯ್ಯೋ ರತ್ನಗಂಬಳಿ ನಮಗೆ ಬೇಡ, ಅವ್ರು ತಗೊಂಬಂದ್ರು, ಇದನ್ನ ಮಾಡಿದವ್ರು ಯಾರು? ಕ್ರಿಶ್ಚಿಯನ್ಸು. ನೀವು ಅದನ್ನ ಹಾಕೊಂಡು ಈಗ ಕೂತಿಲ್ವಾ? ಆಯ್ತಾ? ಏನು ಏನು ಈಗ ನಿಮ್ಮ ಮಖಮಲ್ಲಿನ ಟೊಪ್ಪಿ ಇದೆಯಲ್ಲ, ಎಲ್ಲಿಂದ ಬಂತು? ಯುರೋಪಿಂದ. ಅದನ್ನ ಯಾಕೆ ಹಾಕೊಂಡಿದ್ದೀರಾ? ಮಖಮಲ್ಲಿನ ಟೊಪ್ಪಿ ಬೇಕು ನಿಮ್ಗೆ, ಏನು ಡೈಮಂಡ್ಸ್ ಬೇಕು ನಿಮ್ಗೆ, ರತ್ನಗಂಬಳಿ ಬೇಕು ನಿಮ್ಗೆ, ಅವ್ರದ್ದು ಅವ್ರದ್ದು ಫೋಟೋ ಬೇಡವಾ ನಿಮ್ಗೆ? ಹಾ ಅಂದಾಗ ಇವರು ರಾಯರ್ಗೆ ಏನಾರ ಆಗ್ಬಿಡ್ತೋ, ನಮ್ಗೆ ಏನಾರ ಆಗ್ಬಿಡ್ತೋ ಅಂತ ಸುಮ್ಮನೆ ಆಗ್ಬಿಡ್ತಾರಂತೆ. ಹಾ ನೋಡ್ರಿ, ಹಾ ಈಗ ನೀವು ರಾಯರದ್ದು ಫೋಟೋ ನೋಡಿ, ಯಾರ್ದು ನಮ್ಮ ವೀರ ವೆಂಕಟಪತಿ ರಾಯರದ್ದು ಫೋಟೋ, ದೊಡ್ಡ ಟೊಪ್ಪಿ, it is from Europe.
ಆಯ್ತಾ? ರಾಯರು ರೂಪದಿಂದ ಬಹು ಸುಂದರರು. ವೀರ ವೆಂಕಟಪತಿ ರಾಯರು ಬಹಳ ಚೆನ್ನಾಗಿರಂತೆ. ನೀಳವಾದ ಕಣ್ಣು, ಮೈಬಣ್ಣ ಮೈಬಣ್ಣ ಸ್ವಲ್ಪ ಸಾದಾಗಪ್ಪು, ಆ, ಮಧ್ಯಮ ನಿಲುವು, ದೇಹಪುಷ್ಟಿ ಸಖತ್ತಾಗಿ ಒಳ್ಳೆ ಚೆನ್ನಾಗಿದ್ರು. ಉಡುಪು ದೊಡುಪುಗಳು ಬಹಳ ಸೊಗಸಾಗಿದ್ವು. ರಾಜ ಟಿವಿ, ಗಾಂಭೀರ್ಯ ಎಲ್ಲ ಬಹಳ ಚೆನ್ನಾಗಿತ್ತು. ಆದ್ರೆ ಒಂದು ಸರಳತೆ ಇತ್ತಂತೆ. Is most important Guru. I like I like ಸರಳತೆ ಇತ್ತು, ಆಯ್ತಾ? ಸರಳತೆ ಇತ್ತು, ಮೋಹಕತೆ ಇತ್ತು. ಸರಳವಾಗಿರೋರ್ಗೆ ಯಾವಾಗಲೂ ಮೋಹಕವಾಗಿರ್ತಾರೆ. ಅಬ್ಸರ್ವ್ ಮಾಡಿದ್ದೀನಿ, ಯಾರು ಬಹಳ ಸಿಂಪಲ್ ಆಗಿರ್ತಾರಲ್ಲ, ಇರಲಿ, ವಿಶಾಲ ಹೃದಯ ಅವೆಲ್ಲ ಇರುತ್ತೆ. ಉದಾರ ಸ್ವಭಾವ. ರಾಯರು ಬಹಳ ಶೀಲ ಸಂಪನ್ನರಾಗಿದ್ದರು. ಚಾರಿತ್ರ್ಯವು ಉದಾತ್ತವಾದುದು. ಮೇಲೆ ಇಚ್ಛೆ ಹೇಳಿದ ಇಟಾಲಿಯನ್ ಚಿತ್ರಕಾರನಾದ ಫ್ಯಾಂಟಬೋನ ಈತನನ್ನು ಕುರಿತು ಹೀಗೆ ಹೇಳಿದ್ದಾನೆ: ಈತನು ಮಹಾಶಕ್ತಿಶಾಲಿಯು, ವಿಶೇಷ ಬುದ್ಧಿವಂತನು, ವಿವೇಕ ಸಂಪನ್ನನೂ ಆದ ದೊರೆಯು, ಯುರೋಪಿಗೆ ಬೇಕಾದ ಅರಸರು ಇವರು ಅಂತ ಹೇಳಿದ್ದಾನೆ. ನಮ್ಮ ಯುರೋಪ್ಗೂ ಇಂಥ ಅರಸರು ಬೇಕು ಅಂತ ಅವನು ಹೇಳಿದಾನ್ರಿ. ಅದು ನಮ್ಮ ವೆಂಕಟಪತಿ ರಾಯರ ಹೆಗ್ಗಳಿಕೆ. ನೋಡ್ರಿ ಹೇಗಿದೆ ಆ? ಇದು. ಹ್ಮ್ ಹಾ, ಈ ರಾಯರನ್ನ ಎಷ್ಟು ಹೊಗಳಿದ್ರು ಸಾಲದಿಲ್ಲ. ಆದ್ರೆ ಸೂರ್ಯ ಹುಟ್ಟಿದ ಮೇಲೆ ಒಂದಿನ ಸೂರ್ಯಾಸ್ತ ಆಗ್ಲೇಬೇಕಲ್ಲ ಅಂತ ಕೃಷ್ಣದೇವರಾಯರೇ ಹೊರಟೋದ್ರು ರೀ, ಬೇರೆಯವರೆಲ್ಲ ಯಾವ ಲೆಕ್ಕ? ನಾವೆಲ್ಲ ಹೇಳ್ಬೇಕಾದ್ರೆ ಏನಾರು ಲಾಸ್ ಗೀಸ್ ಆಗ್ಬಿಟ್ರೆ, ಕೈಯಿಂದ ಎಕ್ಸ್ಟ್ರಾ ದುಡ್ಡು ಖರ್ಚಾಗ್ಬಿಟ್ರೆ, ಏ ಬಿಡುಗರು, ವಿಜಯನಗರ ಸಾಮ್ರಾಜ್ಯನೇ ಹೊಂಟೈತಿ, ನಿಂದೇನಮ್ಮ ಅನ್ನಲ್ವೇನ್ರಿ? ಹಂಗೆ ವೆಂಕಟಪತಿ ರಾಯರಿಗೂ ಒಂದು ಅಂತ್ಯ ಬರುತ್ತಲ್ಲ ನಾಳೆ.